ಅವರು ಒಂದೆರಡು ನುಡಿಗಳನ್ನ ಆಡ್ಬೇಕಾಗಿಲ್ಲ ಸೀಮ್ ತಡೆಯಿಲ್ಲ ಟೈಮ್ ಪ್ರತಿ ಶನಿವಾರ ವಿಜಿಟ್ ಕೊಟ್ಟು ಸಾಯ್ ವಿಚಾರಿ ಯಾವ್ದೇ ಕೆಲಸ ಇದ್ರು ಮಾಡಿಕೊಂಡು ಹೋಗುವಂತ ಕೆಲಸವನ್ನು ನಾವು ಮಾಡಿ ನಾವು ಬರೀ ಮಧುರಾದ ಚಪ್ಪಾಳೆಯನ್ನು ಆಮೇಲೆ ಕೆಲವೊಂದು ಶಿಕ್ಷಕರಿಗೆ ಅವರ ಅರಿಯರ್ಸ್ ಯಾವ ಗೊತ್ತಿಲ್ಲ ಆ ಅರಿಯರ್ಸ್ ಗಳನ್ನ ಅವರ ಆಫೀಸ್ ಏನೇ ಹುಡುಕಾಡಿ ನಿಮ್ಗೆ ಅರಿಯರ್ಸ್ ಸುಳ್ಳಿ ಸುಳ್ಳ ಅರಿಯರ್ಸ್ ಕೂಡ ಮಾಡಿಕೊಟ್ಟಿರ್ತಕ್ಕಂಥ ಶ್ರೇಯಸ್ಸು ಅವರಿಗೆ ಸಲ್ತೈತಿ ನಾವು ಬರೀ ಫೋನ್ ನಾಗ ಮಾತಾಡಿದ್ರೆ ನಾವು ಆಫೀಸ್ ಬರುವ ಅಷ್ಟೇ ಅಂತ ಕೆಲಸಗಳನ್ನ ಮಾಡಿದ್ರೆ ಆಮೇಲೆ ನಿಮ್ಮಲ್ಲಿ ಯಾವುದೇ ಹದಿನಾಲ್ಕು ಶಿಕ್ಷಕರು ಇರ್ತಕ್ಕಂಥ ಬಸವನ ಬಾಯಿ ಕಾಲೇಜ್ನ ಏಳು ಒಂದು ಗುರುಸ್ಕಂದನ ಕಾರ್ಯಕ್ರಮಗಳನ್ನ ಶಿಕ್ಷಕರು ಹಾಕಿಕೊಂಡಿದ್ದಾರೆ ಕೋಲಾರ ನಡುಗುಂಡಿ ಹಾಗೂ ಮಂಗೋಡಿ ದಸವರ ಬಸವನ ಅಲ್ಲಿ ಮೂರು ಸೋ ಮೂರು ಬಾರಿ ಅಂದ್ರೆ ಇವತ್ತು ಮತ್ತು ಇನ್ನು ಇನ್ನೂ ಇನ್ನೂ ಎರಡು ಬಾರಿ ಈ ಗುರು ಕಾರ್ಯಕ್ರಮವನ್ನು ನೋಡ್ಕೊಂಡಿದ್ದಾರೆ ನಮ್ಮ ವಲಯಗಳಿಗೆ ಬಂದು ಏನಪ್ಪಾ ಅಂತಂದ್ರೆ ಅಲ್ಲಿರ್ತಕ್ಕಂಥ ಆ ವಲಯದಲ್ಲಿ ಇರ್ತಕ್ಕಂತಹ ಶಿಕ್ಷಕರಿಗೆ ಗುರು ಕಾರ್ಯಕ್ರಮದ ಮೂಲಕ ತಮ್ಮ ಹೆಸ್ ಆರ್ಗಳಲ್ಲಿ ಏನು ಲೋಪದೋಷಗಳಾಗಿವೆ ಅವುಗಳನ್ನ ಸರಿಪಡಿಸ್ತಕ್ಕಂಥ ಕಾರ್ಯವನ್ನು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಮ್ಮಿಕೊಂಡಿದ್ದಾರೆ ಅವರಿಗೆ ನಾವು ಎಷ್ಟೇ ಕೃತಜ್ಞತೆ ಅಂತ ಹೇಳಿದ್ರು ತಪ್ಪಾಗ್ಲಾಗ ನಮ್ಮ ಒಳ್ಳೆ ಕಾರಣಿಕರದಾರ ಅವರು ಅಂತ ಒಳ್ಳೆ ಕಾರ್ಮಿಕರು ನಮಗೆ ಸಿಕ್ಕಿದ ನಮ್ಮ ಆಫೀಸ್ ವೃಂದಾವನ ಸಮಾನತೆ ನಾನು ಹೇಳಿ ಯಾಕಂದ್ರೆ ಒಳ್ಳೆ ಕಾರ್ಮಿಕರು ನಮ್ಮ ಅಚ್ಚುಕಟ್ಟಾಗಿರ್ತಕ್ಕಂಥ ಕೆಲಸಗಳು ನಡೀತವೆ ಆ ಅದೇ ರೀತಿ ಕೆಲಸ ಮಾಡಿದಂತ ಮೈಗಳಿರ್ತಕ್ಕಂತ ಸಿಕ್ಕ್ರಪ್ಪ ಅಂದ್ರ ಅದು ಕೆಲಸಗಳನ್ನು ಕೆಲಸಗಳನ್ನ ಕರ್ಣಿಕರು ಯಾರ ಒಂದು ಒಂದು ಸಹಾಯ ಅಂದ್ರ ಒಬ್ಬ ಸಾಮಾನ್ಯ ಶಿಕ್ಷಕರು ಬಂದು ಕೆಲಸ ಕೇಳಿದ್ರು ಕೂಡ ಅವ್ರು ಮಾಡಿಕೊಡುವಂತ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಾವು ಯಾರಿಗೂ ಹೋಲಿಸ್ತೇವಪ್ಪ ಮಡಪತಿ ಸಾಹೇಬ್ರು ಹೋಲಿಸ್ತೇವ್ ಯಾಕಂದ್ರ ನಮ್ ಶಿ ಒಂದ್ ಶಿಕ್ಷಕರ ಏನಾದರೂ ಸಹಿ ಇತ್ತಪ್ಪ ಅಂತಂದ್ರ ಇಮಿಡಿಯೇಟ್ ಯಾರೇ ಶಿಕ್ಷಕರು ಬಂದು ಸಹಿ ಮಾಡಿಸ್ಕೋ ಅಂದ್ರ ಅವ್ರು ಕಾಲೇ ಕಾಲಿ ಮೇಲೆ ಕೂಡ ಸಹಿ ಮಾಡ್ತಾರೆ ಹಿಂದಿನ ಮಠಪತಿ ಶಿಕ್ಷಕರು ಕೂಡ ಏನು ಇನ್ಕ್ರಿಮೆಂಟ್ ಆಗಿರ್ತೇವೋ ಅವ್ರು ನೋಡ್ಕೊಂಡು ಇನ್ಕ್ರಿಮೆಂಟ್ ಆಗ್ಯಾವ ಇಲ್ಲ ಅಂತ ನೋಡ್ಕೊಂಡು ಆ ಇನ್ಕ್ರಿಮೆಂಟ್ ಮೂಲಕ ನಿಮ್ಮ ಎಸ್ ಆರ್ ಬಳಗ ನಿಮ್ಮ ಇ ಎಲ್ ಜಮ ಆಗಿರ್ತಾವ ಇ ಎಲ್ ಜಮ ಆದ ಮೇಲೆ ನೀವು ಸರಟರ್ ತೊಳೆದ್ರು ಖರ್ಚಾಗಿರ್ತದ ಕೆಲವೊಂದು ಟೈಮ್ ಕೆಲವೊಂದು ಸರಳ ಹಾಕಿ ಖರ್ಚು ಹಾಕಿಲ್ಲ ಹಾಗೆ ಏನಾದ್ರು ಇದ್ರೆ ನೀವು ನಿಮ್ಮ ಪಾಸ್ಬುಕ್ ಎಲ್ಲ ಕಂಪ್ಲೀಟ್ ಕಂಪ್ಲೀಟ್ ಆಗಿ ಪ್ರೊಸೆಸ್ ಕೊಡಬೇಕು ನಿಮ್ಮ ಅಕೌಂಟ್ ಜಮ ಆಗ್ಯಾರ ನೋಡ್ಕೊಂಡು ಮಾಡಿ ಅದನ್ನ ಎಂಟ್ರಿ ಆಗಿರ್ಲಿಲ್ಲ ಅಂದ್ರೆ ಅದನ್ನು ಕೊಡಿಸುವಂತ ವ್ಯವಸ್ಥೆನೂ ಮಾಡ್ತೀವಿ ಇದು ಎಸ್ ಆರ್ ಒಳಗೆ ಕಂಪ್ಲೀಟ್ ಚೆಕ್ ಮಾಡಿ ಎಸ್ ಆರ್ ಒಳಗೆ ಇನ್ನೊಂದು ನೈಂಟಿ ಫೈವ್ ಪರ್ಸೆಂಟ್ ಇದೆ ಯಾರು ನಾಮಿನಿ ಸಹ ಫಾರ್ಮುಲಾ ಹಾಕಿಲ್ಲ ನೈಂಟಿ ಏಟ್ ಪರ್ಸೆಂಟ್ ನೈಂಟಿ ಫೈವ್ ನೈಂಟಿ ಏಟ್ ಪರ್ಸೆಂಟೇಜ್ ನಿಮ್ಗೆ ಎಸ್ ಆರ್ ಗಳಿಗೆ ನಾಮಿನಿ ಫಾರ್ಮಟೇ ಇಲ್ಲ ನಿಮ್ಗೆ ಗಂಡನ ಹೆಣ್ಮಕ್ಳು ಇದ್ರೆ ಗಂಡನಿ ಗಂಡನ ಹೆಣ್ಮಕ್ಳು ಭಕ್ತಿಯಲ್ಲಿ ನಾಮಿನಿ ಬೇಕಾಗ್ತದೆ ನಾಮಿನಿ ಅಂದ್ರೆ ಜೊತೆಗೆ ನಂಬರಿ ಒಳಗೆ ಏನಿರ್ತ ಅಂದ್ರೆ ಈಗ ತನ್ನ ಹೆಂಡತಿ ತನ್ನ ಗಂಡನಿಗೆ ಎಲ್ಲ ಗಂಡ ತನ್ನ ಹೆಂಡತಿಗೆ ಎಲ್ಲ ಪರ್ಸೆಂಟ್ ಕೊಡಬಹುದು ಒಮ್ಮೊಮ್ಮೆ ನನ್ನ ಮಗಳಿಗೆ ಇಷ್ಟು ನನ್ನ ಮಗಳಿಗೆ ಇಷ್ಟು ನನ್ನ ಇಷ್ಟು ಅಂತ ಡಿವೈಡೆಡ್ ಮಾಡ್ಬೋದು ಎಷ್ಟು ಮಕ್ಕಳು ಸೇರಿಗ ಯಾವ್ದು ಅಂತಂದ್ರೆ ಜಿ ಪಿ ಎಫ್ಬೋದು ಜಿ ಪಿ ಎಫ್ ಗಂಡನಿಗೆ ಐವತ್ತು ಪರ್ಸೆಂಟ್ ಇದು ಅಥವಾ ಗಂಡನಿಗೆ ತರ್ಟಿ ಫೈವ್ ಥ್ರೀ ಹೆಂಗಿ ತ್ರೀ ಮಗಳಿಗೆ ತರ್ಟಿ ತ್ರೀ ಇನ್ನೂ ಡಿವೈಡೆಡ್ ಮಾಡ್ಬೋದು ಅಥವಾ ನೀವು ಯಾವ ಅದು ಬಂದು ಆಮೇಲೆ ದಿಸಿಯಾಗಿ ನಿಮ್ದು ರಿಟೈರ್ಮೆಂಟ್ ಬರುವಂತ ಫಂಡ್ ಏನಿರ್ತಲ್ಲ ಆ ಫಂಡನ್ನು ಯಾರಿಗೆ ಎಷ್ಟು ಕೊಡಬೇಕು ಅನ್ನೋದನ್ನು ನಾವು ನಿಮ್ಗೆ ಫಾರ್ಮೇಟ್ ತುಂಬ ಆಮೇಲೆ ನಂಗೆ ನಮ್ಮ ನಾಮಿ ಯಾರು ಎಂಟ್ರಿ ಮಾಡ್ಬೇಕು ಈ ನಾಮಿನೂ ಚೇಂಜ್ ಮಾಡ್ಬೋದು ನಾಮನಿ ಎಂಟ್ರಿ ಮಾಡಿದ್ರೆ ಆ ನಮಿನಿ ಬೇಡ ಮತ್ತೊಂದು ನಾವಿನ ಫಾರ್ಮೇಟ್ ಅನ್ನು ತುಂಬಿ ಅದನ್ನು ಬಂದ್ ಫಾರ್ಮೆಟ್ ತೆಗೆದು ದ ಮಾಡಿ ಕು ನಮಿ ಫಾರ್ಮ್ ತುಂಬುವಾಗ ಇಬ್ಬರು ಸಾಕ್ಷಿದಾರ ಸಹಿ ಬೇಕಾಗ್ತದೆ ಸಹಿ ಜೊತೆಗೆ ಆ ಸಾಕ್ಷಿದಾರ ಬಳಿ ಸಹಿ ಆಗ ನನಗಿಲ್ಲ ಆ ಸಹಿ ಜೊತೆಗೆ ಅವ್ರ ಹೆಸರು ಕೂಡಬೇಕು ಅವ್ರು ಯಾವ ಸಾಲ ನಿಮ್ಮ ಸರ್ ಶಿಕ್ಷೆ ಅವ್ರು ಪೂರ್ಣ ಹೆಸರು ಬರೀಬೇಕು ನಾಳೆ ಏನಾದರೂ ಸಮಸ್ಯೆ ಆದಾಗ ಅವಾಗ ಯಾರು ಅನ್ನೋದು ಗೊತ್ತಾಗುದಿಲ್ಲ ಅದಕ್ಕೆ ನಮಿ ಫಾರ್ಮ್ ಬಹಳ ಹೆಲ್ಪ್ ಆಗ್ತದೆ ನಿಮ್ಗ ಇಂಥವ್ರಿಗೆ ನಿಮ್ಗೆ ಕೊಡಬೇಕು ನಮ್ಮ ಪರ್ಸೆಂಟ್ ನಮ್ಮ ಏನೋ ಹಸಿ ಆಗ್ತದೆ ನಾವು ಬದುಕಬೇಕು ಅಂತಿದ್ದೇವೆ ಯಾವ್ದೋ ಅನಿವಾರ್ಯ ಏನೋ ಆಗಿ ನಾವು ಸತ್ಯವಂದ್ರೆ ಹಿಂದಿನ ಫಂಡ್ ಬರುವಂತ ನೇರವಾಗಿ ಗಂಡರಿಗೆ ಬರ್ತಾವ ಬರ್ತಾರೆ ಮೇಲೆ ಇದ್ರಿಗೆ ಡಾಕ್ಯುಮೆಂಟ್ಸಿಗೆ ಸತ್ತ ನಿಮ್ಮ ಹತ್ರ ಇರುವುದಿಲ್ಲ ಅದು ಇರ್ಲಿ ಅಂದ್ರೆ ಕೊಟ್ಟು ವಾಟ್ಸ್ಆಪ್ ಕಳ್ಸಿ ಎಂಟ್ರಿ ಮಾಡಿಸುವಂತ ಪ್ರೊಸೆಸ್ ಮಾಡಿ ಮತ್ತೆ ಇದನ್ನ ನಾ ಏಳು ಟೈಮ್ ಇಟ್ಟಿ ಅಂತಂದ್ರೆ ಈಗ ನಮ್ಮ ಈ ಕ್ಲಾರಿಕಲ್ಸ್ ಅವರೇ ಬಂದು ನೋಡಬೇಕು ಒಬ್ಬ ಕ್ಲಾರಿಕರಿಬೇಕಂದ್ರೆ ಒಂದವ್ರು ಹೆಲ್ಪ್ ಮಾಡಿದಾಗ ಎಸ್ಆರ್ ಮುಗಿತಾವ ಬರೀ ಯಾರು ಜೊತೆಗೆ ಶಿಕ್ಷಕರು ತಗೋತಾರೆ ಬರೀ ಸುರದಿ ಎಸ್ ಆರ್ ಸೈ ಮಾಡಲಿಕ್ಕೆ ಎಂಟು ದಿವಸ ಏಳು ದಿವಸ ಮೇಲೆ ತಗೊಂಡಿ ನಾನು ಸೈ ಮಾಡ್ಲಿಕ್ಕೆ ಟೈಮ್ ಇಡುತ್ತೆ ನಮ್ಗೆ ಆಮೇಲೆ ನಾವು ಈಗ ಎಲ್ಲ ಹದಿನೈದು ಹದಿನಾಲ್ಕು ನೋಟ್ ಮೂರು ಶಿಕ್ಷಕರ ಎಸ್ ಆರ್ ಮಾಡ್ಬೇಕಂದ್ರೆ ಯಾರು ಕನಿಷ್ಠ ಒಂದು ತಿಂಗಳ ತಿಂಗಳು ಸೈ ಮಾಡ್ಬೇಕಾಗ್ತದೆ ಅದಕ್ಕೆ ಇದು ಮೂರು ದಿನ ಪ್ರೊಸೆಸ್ ಇದ್ದೀವಿ ಒಮ್ಮೆ ಆಗುದಿಲ್ಲ ದಯವಿಟ್ಟು ಅದಕ್ಕೆ ಆ ಎಸ್ ಆರ್ ಎಲ್ಲ ಅಪ್ಡೇಟ್ ಆಗ್ತದ ಅದೊಳಗೆ ತೊಂದರೆ ಇಲ್ಲ ಈ ಎಸ್ ಆರ್ ಇದು ಅಪ್ಡೇಟ್ ಆದ ನಂತರ ಐದರ ನಂತರ ಇ ಎಸ್ ಆರ್ ಬಂದದ ಈ ನಿಮ್ ಎಸ್ ಆರ್ ಗಳನ್ನ ಎಲ್ಲವೂ ಸ್ಕ್ಯಾನ್ ಮಾಡಿ ಇ ಎಸ್ ಆರ್ ಅನ್ನು ಇಲೆಕ್ಟ್ರಾನಿಕ್ ಎಸ್ ಆರ್ ರಿಜಿಸ್ಟ್ರೇಷನ್ ಈ ಎಸ್ ಆರ್ ಮಾಡೋದಲ್ಲ ಈ ಕಂಪಲ್ಸರಿ ಪ್ರತಿಯೊಬ್ಬರು ಎಸ್ ಆರ್ ಅನ್ನ ನಾವು ಸ್ಕ್ಯಾನ್ ಮಾಡಿ ಈ ಎಸ್ ಆರ್ ಅನ್ನ ಹೊಡಿಸ್ ಎಚ್ ಆರ್ ಎಸ್ ಒಳಗಡಿಸ್ಬೇಕಾಗಿತ್ತು ಅದೇ ಎಸ್ ಆರ್ ಇದು ಇಲೆಕ್ಟ್ರಾನಿಕ್ ಮೀಡಿಯಾದ ಮೂಲಕ ಸೆಟ್ ಆಯಿತು ಅಂದ್ರೆ ಮುಂದೆ ನಮ್ಗೆ ಇದು ಬೇಕಾಗಲ್ಲ ಕಳೀತು ಮಾಡ್ಕೊಂಡ್ರೆ ಸೇವ್ ಉಳಿತಾರೆ ಜೊತೆಗೆ ಎಸ್ ಆರ್ ನಿಮಗೆ ಬೇಕಾಗಿದ್ರೆ ಒಯ್ದು ಒಂದು ಜೆರಾಕ್ಸ್ ಮಾಡ್ಕೊಂಡು ಒಂದು ಸಟ್ಟ ನಿಮ್ಗೆ ಇಟ್ಕೊಳ್ಳೋದು ಒಳ್ಳೇದು ಮುಂದಿನ ದಿನಗಳಲ್ಲಿ ಬೇಕಾದ್ರೆ ಯಾವ್ದೋ ಟೈಮ್ ಎಸ್ ಆರ್ ನಿಮ್ ಸೇಫ್ಟಿ ಎಲ್ಲೋ ಕಳೀತು ಮಾಡ್ಕೊಂಡು ಎಷ್ಟೋ ಜನ ಎಸ್ ಆರ್ ಕಳ್ಬಿಟ್ಟಿರ್ತಾರೆ ಎಲ್ಲೋ ಆಮೇಲೆ ನನ್ನ ಪೆನ್ಷನ್ ಶುಂಠ ಆಗೋದಿಲ್ಲ ಇನ್ನೊಂದು ಡಿಫಿಕೇಟ್ ಎಸ್ ಆರ್ ಮಾಡ ನಿಮ್ಮಲ್ಲಿ ಇತ್ತು ಅಂದ್ರೆ ತಕ್ಷಣ ಮಾಡ್ಲಿಕ್ಕೆ ಬರ್ತದೆ ಡಾಕ್ಯುಮೆಂಟ್ಸ್ ಇತ್ತು ಅದಕ್ಕೆ ಎಸ್ ಆರ್ ಈಗೇನು ಜೆರಾಕ್ಸ್ ಒಂದು ನೂರು ರಿನೂರು ರೂಪಾಯಿ ಕೊಟ್ಟು ಇಡೀ ಎಸ್ ಆರ್ ಅನ್ನು ಜೆರಕ್ಸ್ ಮಾಡಿರ್ಬೋದು ಅಥವಾ ನಿಮ್ಮ ಮೊಬೈಲ್ ಹೇಗೆ ಸ್ಕ್ಯಾನ್ ಮಾಡಿ ಹೋಗಿ ಇಡೀ ಎಸ್ ಆರ್ ಅನ್ನು ನೀವು ಹರಿದು ಪ್ರಿಂಟ್ ಮಾಡ್ಕೋಬಹುದು ನಾಳೆ ಎಸ್ ಆರ್ ತೊಂದರೆ ಆದರೆ ಮಾಡ್ಕೊಡಿ ಕೊಡ್ತಾರೆ ಅದಕ್ಕೆ ಎಸ್ ಆರ್ ಅನ್ನು ಸೇವ್ ಮಾಡುವಂಥದ್ದು ಭಾಳ ಇಂಪಾರ್ಟೆಂಟ್ ಅದಕ್ಕೆ ಇದನ್ನು ನೀವೆಲ್ಲ ಮಾಡಿ ನೀವು ಎಸ್ ಆರ್ ನೋಡಿರಿ ಏನಾದರೂ ದೋಷಗಳಿದ್ರೆ ಸರಿಪಡಿಸಿದ್ರೆ ಅದನ್ನು ತಿಳಿಸ ಮಾಡುವಂಥದ್ದು ಕೆಲಸ ಇಲ್ಲೇ ಮಾಡೋದು ಡಾಕ್ಯುಮೆಂಟ್ಸ್ ಬೇಕಾಗಿತ್ತು ಆಮೇಲೆ ಮಾಡೋದಿದ್ರಿಂದ ಆಮೇಲೆ ಮಾಡುವಂತ ಕೆಲಸ ಮಾಡಲ್ಲ ಅದಕ್ಕೆ ಪ್ರೊಸೆಸ್ ಇದೆ ಆಮೇಲೆ ಮಾಡಿ ನೀವು ಹೂವಿನ ಪುರಿ ಒಳೆಯದು ಹೂವಿನ ಪುರಿ ಇಟ್ಟಿವೆ ಮನುಗಳು ಒಳೆಯದು ಮನುಗಳು ಇರ್ತೀವಿ ನಿಡಗುಂದಿ ತಾಲೂಕು ನಿರ್ಗುಂದಿ ತಾಲೂಕು ಇಡೀ ಜಿ ಪಿ ಟಿ ಶಿಕ್ಷಕರು ಇಡೀ ಅಖಂಡ ತಾಲೂಕಿ ಆಮೇಲೆ ಎನ್ ಪಿ ಎಸ್ ಶಿಕ್ಷಕರು ಇಡೀ ಅಖಂಡ ತಾಲೂಕು ಇರೋದ್ರಿಂದ ಇವತ್ತು ಸಿಆರ್ ಪಿ ಅಭ್ಯರ್ಥಿ ಸಹ ಅಖಂಡ ತಾಲೂಕು ಇರೋದ್ರಿಂದ ಇಲ್ಲೇ ಇರ್ತೀವಿ ಆಮೇಲೆ ಬಾಗೇವಾಡಿ ತಾಲೂಕು ಒಳ್ಳೆಯದ್ರು ಸೈಟ್ ಒಂದು ಇಲ್ಲೇ ಇರ್ತೀವಿ ಇಲ್ಲ ಇಲ್ಲಿ ಮೂರು ಬರ್ತಾ ಬರ್ತೀರಲ್ಲ ಆ ಭಾಗಕ್ಕೆ ಮಾಡ್ತೀವಿ ಅದಕ್ಕೆ ನಾವೆಲ್ಲರೂ ಸರ್ಕಾರ ಕೊಟ್ಟಿದ್ದು ಇದು ಆದಷ್ಟು ಬೇಗ ಇದು ಪಾಡ್ ಕೊ ಭಾಳ ಟೈಮ್ ಹಿಡಿದು ಪಂಚ ಹೆಚ್ಚೈತಿ ಟೈಮು ಸರ್ ಈ ಒಂದು ಸನ್ಮಾನವನ್ನು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬಸವಣ್ಣ ಭಾಗವಹಿ ಅತಿಯಿಂದ ಅತ್ಯಂತ ಪ್ರೀತಿಯಿಂದ ಸನ್ಮಾನವನ್ನು ಮಾಡ್ತಾ ಇದ್ದಾರೆ ಒಮ್ಮೆ ಜೋರಾದ ಚಟ್ವಾಳಗಿ